ಗೆಳೆಯರೇ, ನನ್ನ ಮೊಬೈಲ್ಗೆ ಒಂದು ಭೈರಪ್ಪನವ್ರದ್ದೊಂದು ಸ್ಟೇಟ್ಮೆಂಟ್ ಬಂದಿದೆ. ಅದು ಹಳೇದೋ ಹೊಸದೋ ಗೊತ್ತಾಗಲ್ಲ, ಬಟ್ ಯಾವತ್ತಿಗೂ ಉತ್ತರ ಕೊಡಬಹುದಾದ ಒಂದು ಸ್ಟೇಟ್ಮೆಂಟ್ ಅನ್ಕೊಂಡಿದ್ದೀನಿ. ಏನಂದ್ರೆ, ಟಿಪ್ಪು ಕನ್ನಡ ದ್ರೋಹಿ ಅಂತ ಅವರೊಂದು ಮಾತಾಡಿದ್ದಾರೆ. ನನಗೆ ಬಹಳ ನಗು ಬಂತು. 200 ವರ್ಷದ ಹಿಂದೆ ಆಗಿ ಹೋಗಿರುವ ಒಬ್ಬ ರಾಜನ ಬಗ್ಗೆ ಈಗ ಕನ್ನಡ ದ್ರೋಹಿ ಅಂದ್ರೆ ಅದರಿಂದ ಏನು ಸಾಧಿಸಬಹುದು? ಈ ಕನ್ನಡ ಉಳಿಸ್ಕೊಳ್ಳಕ್ಕೆ ನಾವೇನ್ ಮಾಡಬೇಕು? ಅದನ್ನ ಭೈರಪ್ಪನಂತ ದೊಡ್ಡ ವಿದ್ವಾಂಸರು ನಮಗೆ ಹೇಳಬೇಕು. ಹೊಸ ತಲೆಮಾರಿಗೆ ಇಲ್ಲಿ ಹೊಂದಾಣಿಕೆಯಿಂದ ಹೋಗಬೇಕಾದಂತಹ ಜವಾಬ್ದಾರಿ ಮಾತುಗಳನ್ನ ಆಡೋದು ಬಿಟ್ಟು 200 ವರ್ಷದ ಸಂಗತಿಯನ್ನ ತಕೊಂಡಿರೋದು ನೋಡಿ ನಗಬೇಕೋ ಅಳಬೇಕೋ ಗೊತ್ತಾಗ್ಲಿಲ್ಲ. ಅವರು ಕನ್ನಡ ದ್ರೋಹಿ ಅಂತ ಟಿಪ್ಪುನ ಹೇಳಿದ್ದಾರೆ. ಆ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ನೋಡಿ, ನಮ್ಮ ಹಿಂದಿನ ಸರ್ಕಾರ ಹಂಪ ಯೂನಿವರ್ಸಿಟಿಗೆ ಕೊಡಬೇಕಾದ ದುಡ್ಡನ್ನೇ ಕೊಟ್ಟಿಲ್ಲ. ಕನ್ನಡ ಯೂನಿವರ್ಸಿಟಿ ಅದು. ಅದರ ಬದಲಿಗೆ ಸಂಸ್ಕೃತ ಯೂನಿವರ್ಸಿಟಿ ಆಗ್ತಾ ಇದೆ. ಅದಕ್ಕೆ ಭೂಮಿ, ಹಣ ಎಲ್ಲಾನು ಕೊಟ್ಟಿದೆ. ಒಂದು ಕಡೆ ಕೇಂದ್ರ ಸರ್ಕಾರ ನಮ್ಮ ಮೇಲೆ ಹಿಂದಿ ಏರ್ತಾ ಇದೆ. ಈಗಾಗಲೇ ನಮ್ಮ ಬ್ಯಾಂಕ್ಗಳಿಗೆ ನೀವು ಹೋಗ್ಬಿಟ್ರೆ ನಮ್ಮ ಭಾಷೆ ಹೋಗಿರೋದು, ಕನ್ನಡ ಹೋಗಿರೋದು ಗೊತ್ತಾಗಿದೆ. ಇವೆಲ್ಲ ಭೈರಪ್ಪನವರಿಗೆ ಹೊಳಿಬೇಕು. ಯಾರು ಕನ್ನಡ ದ್ರೋಹಿಗಳು ಅಂತ ಗೊತ್ತಾಗುತ್ತೆ. ಈಗ ಬಹಳ ಮುಖ್ಯವಾದ ಸಂಗತಿ ಏನಂದ್ರೆ, ನೀವು 200 ವರ್ಷದ ರಾಜನ ದ್ರೋಹವನ್ನ ಈಗ ಮಾತನಾಡೋದಾದ್ರೆ ಬೇರೆ ಸಂಗತಿಯನ್ನು ಮಾತನಾಡಬೇಕಾಗತ್ತೆ. ಏನಂದ್ರೆ, ಟಿಪ್ಪು ರಾಜನಾಗಿದ್ದ. ಅವನ ಸಂಪುಟದಲ್ಲಿ 8 ಜನ ಮಂತ್ರಿಗಳಿದ್ರು. 8 ಜನದಲ್ಲಿ 5 ಜನ ಬ್ರಾಹ್ಮಣರು, ಮತ್ತೆ ದಿವಾನ್ ಪೂರ್ಣಯ್ಯನೇ ಬ್ರಾಹ್ಮಣ. ಇಷ್ಟು ಜನ ಸೇರ್ಕೊಂಡು ಕರ್ನಾಟಕವನ್ನು ಆಳಿದ್ದಾರೆ. ಪಟ್ಟಾಭಿಷೇಕ ಆದ ಕ್ಷಣದಿಂದಲೇ ಸಾಯುವವರೆಗೂ ಬರೀ ಯುದ್ಧ ಮಾಡ್ಕೊಂಡಿದ್ದ ಟಿಪ್ಪು ಸುಲ್ತಾನ ಅದ್ಯಾವ ಕನ್ನಡ ದ್ರೋಹಿ ಕೆಲಸ ಮಾಡಿದ್ನೋ ಗೊತ್ತಿಲ್ಲ. ಬಟ್ ಮರಾಠರು ಶೃಂಗೇರಿ ಮಠವನ್ನ ಧ್ವಂಸ ಮಾಡಿ ಅಲ್ಲಿನ ಸ್ವಾಮೀಜಿಗಳು ಪರಾರಿಯಾದಾಗ ಒಂದು ಪತ್ರ ಬರೀತಾನೆ, ಗುರುಗಳೇ, ತಾವು ನಮ್ಮ ರಾಜ್ಯದಲ್ಲಿರಬೇಕು, ನೀವಿದ್ರೆ ಮಾತ್ರ ಇಲ್ಲಿ ಸುಭಿಕ್ಷ ಇರುತ್ತೆ, ದಯಮಾಡಿ ಬಂದು ಇಲ್ಲಿ ನೆಮ್ಮದಿಯಾಗಿ ಇರಬೇಕು ನೀವು ಅಂತ ಹೇಳಿ ಅಲ್ಲಿಗೆ ಮರಾಠರು ಲೂಟಿಯ ಮಾಡಿಕೊಂಡು ಹೋಗಿದ್ದಂತಹ ದನಕನಕ ವಸ್ತುಗಳು, ಶಾರದೆಗೆ ಬೇಕಾದ ಒಡವೆ ವಸ್ತ್ರನೆಲ್ಲ ಕೊಡ್ತಾನ ಅವನು. ಅವನು ಶೃಂಗೇರಿ ಮಠಕ್ಕೆ ಆ ಪತ್ರ ಬರೆದಿರೋದು ಯಾವ ಭಾಷೆ ಅಂತ ಭೈರಪ್ಪನವ್ರು ಹೇಳ್ಬೇಕು. ಇಷ್ಟೆಲ್ಲ ಮಹತ್ತರ ಭಾಷೆಗೆ ಮಹತ್ವ ಕೊಟ್ಟು 200 ವರ್ಷದ ಹಿಂದಿನ ರಾಜನನ್ನ ಕನ್ನಡ ದ್ರೋಹಿಯನ್ನು ಭೈರಪ್ಪನವರು ಕೂಡ ಅವ್ರ ಕೃತಿಗಳು ಹಲವಾರು ಭಾಷೆಗೆ ತರ್ಜುಮೆ ಆಗಿದ್ದಾವೆ. ಭಾಷೆ ಕೊಡುಕೊಳ್ಳುವಿಕೆನ ವ್ಯವಹಾರ. ಆ ಸಂದರ್ಭದಲ್ಲಿ ಇಂಗ್ಲಿಷ್ನ ವಿರೋಧಿಯಾಗಿದ್ದ ಟಿಪ್ಪು ಅವನ ಆಡಳಿತ ವ್ಯವಸ್ಥೆಯಲ್ಲಿ ಇಂಗ್ಲಿಷನ್ನ ಬಳಸ್ತಾನೆ, ಬೇರೆ ಭಾಷೆ ಬಳಸಿರಬಹುದು, ಅದು ರಾಜನ ಅನುಕೂಲತೆ ಮತ್ತು ಅವನ ಶೇಡಿಗೆ ಸಂಬಂಧಪಟ್ಟದ್ದು. ಆದರೆ ಕನ್ನಡದ ಕೃಷಿಕ ಸಮಾಜದ ನಡುವೆ ಇದ್ದ ಟಿಪ್ಪು ರೈತರಿಗೆ ಇಷ್ಟವಾಗೋ ಥರ ರಾಜ್ಯಭಾರ ಮಾಡಿದ್ದಾನೆ, ಅವನು ದ್ರೋಹಿ ಅಂತ 200 ವರ್ಷದ ಹಿಂದಿನ ವಿಷಯ ತೆಗೆದು ಮಾತನಾಡೋದು, 200 ವರ್ಷದ ಹಿಂದಿನ ಶವ ಇಟ್ಕೊಂಡು ಮಾತಾಡೋದಷ್ಟೇ ಹಾಸ್ಯಾಸ್ಪದ ಅಂತ ನಾನು ಭೈರಪ್ಪನವ್ರಿಗೆ ಹೇಳ್ತೀನಿ. ಇನ್ನು ಮುಂದಾದ್ರೂ ನಮ್ಮೆಲ್ಲರಿಗೂ ಕಣ್ ತೆರೆಸೋ ಬುದ್ಧಿ ಅವರಿಗೆ ಬರಲಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.